Audio Jungle.
ಒಂದ್ ನಿಮಿಷ ನಿಂತ್ಕರಿ, ಬರ್ಲ ಅವರೆಲ್ಲ.
ಬೇಕೇ ಬೇಕು, ನೀರ್ ಬೇಕು, ಬೇಕೇ ಬೇಕು. ಸೈಲೆಂಟ್ ರೈತರಿಗೆ ನೀರು ಮುಟ್ತಾ ಇಲ್ಲ. ಅನಾನುಕೂಲವಾಗಿ ನೀರು ಕಂಡಪಟ್ಟಿ ಲೀಕ್ ಆಗಕಚ್ಚುತ್ತೆ.
ಮತ್ತೆ ಉಣ್ಬಿಡ ಹಸು ಐತಪ್ಪ, ಉಣ್ಬಿಡ ಹಸು ಐತೆ. ಹಾಂ, ಮತ್ತೆ ಎಲ್ಲಿ ಹೋಗ್ತೀಳ?
ಇಲ್ಲ ಇಲ್ಲ, ನಾನು ಹಂಗ ಅಂದೆ ಅವ್ರಿ.
ಡೀಟೇಲ್ಸ್.
500 ಇಸನ ಅಂತಾರೆ.
ದಿನ ಸ್ಯಾಲ್ರಿ ತಗಂತಾರ, ತಿಂಗಳ ತಿಂಗಳ ಸ್ಯಾಲ್ರಿ ತಗಂದು ರೊಕ್ಕ ತಿನ್ನಂಗಿಲ್ಲ ಅವ್ರ. ತಿನ್ನೋದು ಊಟನ ಅನ್ನ ರೀ. ನಾವು ಇವತ್ತು ರೈತ ಇವತ್ತೊಂದು ಪ್ಲೇಟ್ನಲ್ಲಿ ಇದು ಊಟ ಮಾಡ್ತಾ ಇದೀವಿ ಅಂದ್ರೆ ಅನ್ನನೇ ರೀ. ಇವತ್ತು ತಿಂಗಳ ತಿಂಗಳ ಸ್ಯಾಲ್ರಿ ತಗೊಂತಾರಲ್ರಿ, ಸ್ಯಾಲ್ರಿ ತಿಂತಾರನ್ರಿ ಅವ್ರು? ದುಡ್ಡು ತಗೊಂತಾರಲ್ಲ ತಿಂಗಳ ತಿಂಗಳ, ಅದನ್ನ ತಿಂತಾರ?
ಮುಂದಿನ ದಿನದಲ್ಲಿ ಇನ್ನ ಒಗ್ರವಾದ ಹೋರಾಟ ಮಾಡಿ ರೈತರ ತಾಳ್ಮೆ ಕಳ್ಕೊಂಡ್ರೆ ಭಾಳ ಮೆತ್ತಗಿರಂಗಿಲ್ಲ.
ತಿನ್ನಂಗಿಲ್ಲ. ಇವತ್ತು ನಾವು ಇವತ್ತು ಮುಂದಿನ ದಿನದಲ್ಲಿ ನಾವು ಅದೇ ರೀತಿ ಆಗಾದ್ರ ಹೋರಾಟ ಮಾಡಿವಂದ್ರ ಈ ರೀತಿಯಾಗಿ ಇದರಲ್ಲಿ ಏನು ಊಟ ಮಾಡ್ತಾ ಇದೀವಲ್ರಿ, ಅದು ಸಿಗೋದು ಭಾರಿ ಕಗನ ಐತ್ರಿ ಇವ್ರಿಗೆ. ಅಂದ್ರ ತಿಂಗಳ ತಿಂಗಳ ಸ್ಯಾಲ್ರಿ ತಗೊಂಬರಿಗೆ ಇದನ್ನ ತಿನ್ನಕ್ ಆಗಲ್ರಿ. ದುಡ್ಡು ತಿಂತಾರ, ಬಂಗಾರ ತಿಂತಾರ ಅವರು, ತಿನ್ನಕ್ ಆಗಲ್ರಿ. ಇವತ್ತು ನಾವು ರೈತರು ಕಷ್ಟಪಟ್ರೆ ಮಾತ್ರ ಅವ್ರಿಗೆ ತಿನ್ನಕ್ ಐತ್ರಿ. ಅದು ಮುಂದಿನ ದಿನದಲ್ಲಿ ಭಾರಿ ತೊಂದರೆಯಲ್ಲಿ ಐತಿ ಅಂತಂದು ನಾನು ಹೇಳಬಲ್ಲೆ ರೀ.
ಪಚ್ಚಡೆ ಪಚ್ಚಡೆ. ಊಟ ಮಾಡು.
ಸಾಕ್ ಬಿಡು ಬಿಡು ಸಾಕು.
5 ಕ್ವಿಂಟಲ್ ಇರ್ತದೆ. ಆಮೇಲೆ ಮೇಲ್ಗಡೆ ನಾವು ಒಂದು 10 ಥ್ರೆಡ್ ಜಾಸ್ತಿ ಮಾಡ್ತೀವಿ. ಮಾಡಿ ನೀರು ಕೊಡೋ ಜವಾಬ್ದಾರಿ ನಮ್ದು, ನಾವು ಕೊಡ್ತೀವಿ ನೀರು.
ಬರೀ 50 ಕೊಡಿ.
50 ಇಲ್ಲ, 50 ಇಲ್ಲ. ಯಾಕಂದ್ರೆ ಈಗ ಏನಾಗುತ್ತೆ ರೀ ಸರ್, ಈಗ ಮುಂಗಾರ್ನಾಗ ಏನಾಗ್ತಿತ್ತು, ಮಳೆ ಇರ್ತಿತ್ತು, ಮಳೆ ಬರ್ತಿತ್ತು, ಅವಾಗ ನಾವು ಕೊಡ್ಬೋದಾಗಿತ್ತು. ಈಗ ಹಿಂಗಾರಿನಾಗ ಮಳೆನೂ ಇರಲ್ಲ. ಆಮೇಲೆ ಅದು ಹಿಂಗಾರಿಗೆ ಕ್ರಾಪ್ ಬೇರೆ ಇರ್ತೈತಿ, ಏರಿಯಾ ಕಡಿಮೆ ಇರುತ್ತೆ. ಹಿಂಗೆ ಅದ್ರ ತಕ್ಕ ನಾವು ನೀರು ಮೇಲೆ ಕೊಡ್ತಾ ಹೋಗ್ತೀವಿ. ಈಗ ಮುಂಚೆ 4100 ಇದ್ದಾಗ ಆ ಥ್ರೆಡ್ ಬೇರೆ ಇದ್ವು, ಈಗ 3800 ಐತಿ. ಅದು ತಕ್ಕಂಗೆ ನಾವು 50 ಕೊಟ್ಟು ನಿಮ್ಗೆ ನೀರು ಕೆಳಗೆ ಮುಟ್ಟಿಸ್ತೀವಿ ನಾವು, ನಮ್ಮ ಜವಾಬ್ದಾರಿ.
ನೀರಲ್ರಿ ನಮ್ಗೆ. ಒಂದ್ ನಿಮಿಷ, 50
ಮಾಡ್ತೀವಿ, ಕೆಳಗನು ರೊಟೇಷನ್ ಮಾಡ್ತೀವಿ. 50ರ ಕೆಳಗನು ಪೈಪ್ ಔಟ್ಲೆಟ್ ಇದಾವು, ಸಬ್ ಡಿಸ್ಟ್ರಿಬ್ಯೂಟರ್ ಇದಾವು.
ಅಲ್ಲ ರೀ, ಈಗ 50 ಕೊಟ್ಟರೆ ನಮಗೆ ನೀರು ಸಂಪೂರ್ಣ ಬರುತ್ತೆ.
ಹಾಂ, ಬರ್ತಾವ್ರಿ, ಬರ್ತಾವ್ರಿ. ನಾವು ಮಾಡ್ತೀವಿ ನಾವು.
ನಮ್ಗೆ 60 ಕೊಡ್ರಿ ದಯವಿಟ್ಟು.
ಅಲ್ಲ, 60 ಪ್ರಯತ್ನ ಅಲ್ಲ, 60 ಮಾಡ್ತೀವಿ ಸರ್.
ನಮಗೆ ಕಂಟಿನ್ಯೂ ತಡಿ ತಡಿ ಒಂದ್ ನಿಮಿಷ ಕಂಟಿನ್ಯೂ
ಏ ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ನಿಮಿಷ ಕೇಳ್ರಿ, ಇಲ್ಲಿ ಅಧಿಕಾರಿ ಮಾತಾಡೋದು ಕೇಳಿ.
ನಾವು 60 ಪ್ರಯತ್ನ
ಅದನ್ನ ಹೇಳಕ್ಕೆ
ಈ ಬರೇ ನಿಮ್ದೇ ಎಲ್ಲಾರು 100 ಜನ 100 ಜನ ಮಾತಾಡಕ್ ಹೋಗ್ಬೇಡ್ರಿ, ಮಾತಾಡ್ತಾರೆ ಕೇಳಿ ಇಲ್ಲಿ.
ಮಾಡ್ತೀವಿ.
ಅದನ್ನೇ
ಅಲ್ಲ, 60 ಸೆಂಟಿಮೀಟರ್ ಕೂಡ ನಾವು ಪ್ರಯತ್ನ ಮಾಡ್ತೀವಿ, ಆಯ್ತಾ?
ಒಬ್ಬರು ಒಂದ್ ಮಾತಾಡಿ.
ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ.
ನಮಗೆ ಮ್ಯಾಕ್ಸಿಮಮ್ 60ರ ಒಳಗೆ ನಮಗೆ ಕಳಿಸ್ಬೇಡ್ರಿ.
ನಿಮ್ಗೆ ಒಟ್ಟ ಎಲ್ಲ ಕಡೆ ಸರ್.
60 ಗೇಜ್ ಅಂತೂ ನಮಗೆ ಕಂಪ್ಲೀಟ್ 60 ಸೆಂಟಿಮೀಟರ್ ಅಂತೂ ನಮಗೆ ಕಂಪಲ್ಸರಿ ಪ್ರತಿ ಒಂದು ತಾಸಿಗೆ ನಮಗೆ ರಿಪೋರ್ಟ್ ಹಾಕಿ ನೀವು ಹಾಕ್ಸ್ಕೊರಿ ಏನ್ರಿ.
ಆಯ್ತು, ಮಾಡ್ತೀವಿ.
ಯಾಕಂದಪ್ಪ ಅಂದ್ರೆ ನಮಗೆ ಒಂದೊಂದು ಟೈಮ್ನಾಗ ಏನು ನೀವು 60 ಅಲ್ಲ 20 ಸೀಟ ಇರ್ಬಲ್ದು, ನಮ್ಮ ಪರಿಸ್ಥಿತಿ ಏನಾಗಬೇಕು? ತಾಸುಗಟ್ಟಲೆ ಒಂತ್ರಿ, ಒಂದು ಎಕರೆಗೆ 15 ನಿಮಿಷ 20 ನಿಮಿಷ ನಮ್ಮ ಉಂಟು ಏನ್ರಿ. ಈಗ ನೋಡ್ರಿ, ಸದ್ಯ ಈಗ ರೀಸೆಂಟಾಗಿ ಕೊಟ್ಟಾಕ್ತಾರ, ಒಂದು ಹನಿ ನೀರಿಲ್ಲ. 13 ದಿವಸ ತನಕ ನನಗೆ ಒಂಟು ಬರೋದಲ್ಲ. ನಮ್ಮ ಪರಿಸ್ಥಿತಿ ಏನಾಗುತ್ತೆ ಹೇಳ್ರಿ?
ಮ್ಯಾಕ್ಸಿಮಮ್ ಮಾಡಿ ನಾವು ಪ್ರಯತ್ನ ಮಾಡ್ತೀವಿ.
ನಮಗೆ ಮಿನಿಮಮ್
ವೆಹಿಕಲ್ ಕಳಿಸ್ತದ್ರಿ ಒಳಗಡೆ, ಗಾಡಿ ಇದೆ ಒಳಗಡೆ ಕಳಿಸ್ತೀವಿ.
ಕಂಪಲ್ಸರಿ. ನೀವು ಮ್ಯಾಲೆ ಏನು ಮಾಡ್ತಿರೋ ಗೊತ್ತಿಲ್ಲ, ನಿಮಗೆ ಏನು ನಮ್ಮಿಂದ ಸಹಕಾರ ಕೊಡಬೇಕು ನಾವು ಕೊಡ್ತೀವಿ. ಆದ್ರೆ ಎನಿ ಟೈಮ್ ಯಾವ ರಾತ್ರಿ 12 ಗಂಟೆಗೆ ಫೋನ್ ಮಾಡ್ರೆ ನಾನು ಫೋನ್ ಎತ್ತಲ್ರೆ ಕೇಳ್ತೀನಿ ಏನ್ರಿ. ನಿಮಗೆ ಏನು ನಮ್ಮ ಸಹಕಾರ ಕೆಳಗಡೆ ರೈತರಿಂದ ಕೊಡಬೇಕು ನಾವು ಕೊಡೋಕಂತೂ ನಾವು ತಯಾರಿದ್ದೀವಿ. ದಯವಿಟ್ಟು ನಮ್ಗೆ 60ರ ಒಳಗಂತೂ ಕೊಟ್ಟರೆ ನಮ್ಗೆ ನಿಭಾಯಿಸೋದಾಗೋದಿಲ್ಲ. ಅದು ಏನು ಮಾಡ್ತಾರೋ ನೀವು ತಾಸು ಕಳ್ಸಿವಿ 2 ತಾಸು ಕಳ್ಸಿವಿ ಅಂತ ಅನ್ನಂಗಿಲ್ಲ. 24 ಅವರ್ಸು ಕರೆಕ್ಟು ಮೇಂಟೆನೆನ್ಸ್ ಮಾಡಿ ನೀವು. ಆ ಗೇಜ್ ಅಂತೂ ನಮ್ಗೆ ಫಿಕ್ಸ್ ಅಂತೂ ಕೊಳ್ಳೇಬೇಕು. ಕೊಳ್ಳಿಲ್ಲದ್ರಂತೂ ನಮಗಂತೂ ಉಳಿಗಾಲಂತೂ ಇಲ್ಲ ಏನ್ರಿ.
ತಹಸೀಲ್ದಾರ್ ನೀರು.
ಮತ್ತೆ ಹೋರಾಟ ಮಾಡ್ತೀವ್ರಿ ನಾವು.
ನಾವು ಪ್ರತಿಯೊಬ್ಬರದ್ದು ನಮ್ಮ ಪರಿಸ್ಥಿತಿ ದಯವಿಟ್ಟು ಈಗ ಇಲ್ಲಿ ನೋಡ್ರಿ, ಈಗ ನೀವು ರೈತರ ಮಕ್ಕಳು ಅಂತಂತೀರಿ, ನಮ್ಮ ಪರಿಸ್ಥಿತಿ ಏನಂಬೋದು ನಿಮ್ಗೆ ಅರ್ಥ ಆಗಲ್ಲ.
ಆಮೇಲೆ ಮಾತಾಡ್ಬೇಡ ಮಾತಾಡ, ಅದು ಆಯ್ತು, ಮಾತಾಡ.
ಏನೋ ನೀವು ಫುಲ್ ನೀರ್ನಾಗ ಇದ್ರು ಇನ್ನೊಂದ್ ಕಡೆ ಇದ್ರು ನಮಗೆ ಗೊತ್ತಿಲ್ಲ. ನಮ್ಮ ಪರಿಸ್ಥಿತಿ ಏನಂಬೋದು 90% ಗೊತ್ತಿದ್ದಿದ್ದು ಐತೆ. ಇದನ್ನ ಏನೈತೆ, ನಮ್ಮ 60 ಸೆಂಟಿಮೀಟರ್ಗಿಂತ ನಮಗೆ ಕಡಿಮೆ ಇಲ್ದಂಗ 8ನೇ ಕಾಲಕ್ಕೆ ತನಕ ನಮಗೆ ಕಂಟಿನ್ಯೂ ಮಾಡಿ.
ಮಾಡ್ತೀವಿ.
ನೀವು ಒಂದು ತಾಸು 2 ತಾಸು ಕಳಿಸಿ ಬಿಡ್ತೀವಿ ಅಂತ ಅನ್ನಂಗಿಲ್ಲ.
ನೋಡ್ರಿ
ಪೇಂಟ್ ಇದೆ ಎಲ್ಲ ಸರ್, ಏನ್
ಆಮೇಲೆ ಬರ್ತಾರೆ ಕೊಡ್ತಾರೆ ಬರ್ರಿ.
ನೀರು ಹಾಕ್ಸ್ಕೊಂತ
ಯಾವ ಇಲ್ಲಿ ನೋಡ್ರಿ ಸರ್, ಯಾವ ಪೈಪಿಗೆ ಎಷ್ಟು ಬಿಡಬೇಕು, ಒಂದು ಬಣ್ಣ ಇಲ್ಲ, ಇನ್ನೊಂದಿಲ್ಲ, ಮುನ್ನೊಂದಿಲ್ಲ, ಯಾವ ರೀತಿ ಬಂದಂಗ ಅವ್ರು ಎತ್ಕೊಂಡ್ರು, ಯಾವ ರೀತಿ ಬಂದಂಗ ಅವ್ರು ಇಳಿಸಿದ್ರು.
ರಾತ್ರಿ ಟೈಮ್ ಗ್ಯಾಂಗ್ ಮ್ಯಾನ್ಗಳು ಯಾರು ವರ್ಕ್ ಮಾಡುವಲ್ಲ.
ಒಟ್ಟು ನಮ್ಮ ಕಾರ್ಯ ತಂದೆ ತಾಯಿ ಅಂತಕ್ಕದ್ದು ಏನಿಲ್ಲ, ಅನಾಥ ಮಕ್ಕಳಾಗಿಬಿಟ್ಟು ನಾವು. ಅದಕ್ಕೇನು ಒಂದು ಲಿಮಿಟ್ ಇಲ್ಲ, ಒಂದು ಗೇಜ್ ಇಲ್ಲ, ಒಂದು ವ್ಯವಸ್ಥೆ ಇಲ್ಲ, ಒಂದು ಏನು ಅದನ್ನ ಹೇಳ್ಕೋಬಾರ್ದು ಬಿಡ್ರಿ.
ಗ್ಯಾಂಗ್ ಮ್ಯಾನ್ಗಳೊಂದು ಸರಿ ಇಲ್ಲ.
ಯಾಕಂದ್ರಪ್ಪ ಹಗಲಿ ರಾತ್ರಿ ಕಂಪಲ್ಸರಿ ಒಂದು ಟಿಪ್ಪರ್ ಹಾಕಿ ಒಂದು ದೀಪ ಹಾಕಿ ನೈಟ್ ಡ್ಯೂಟಿ ಎಲ್ಲ ಮಾಡಬೇಕು.
ಪೇಂಟೆ ಮನೆ ಊರ್ನ ಅನಾಸರಂಗ. ಬರ್ರಿ ಬರ್ರಿ ಬರ್ರಿ.
ಬರ್ರಿ, ಮುಂಜಾನೆ ಕೂಳು ನೀರಿಲ್ಲ ಇದೀವಿ.
ಆತ ಬೇರೆ ಹಾಕ್ಬಿಡ್ರಿ.
ಇರ್ಲಿ, ಅವ್ರು ನೀರು ಒದಗಿಸ್ಕೊಡ್ತಾವಂದ್ರ ಸಾಕು. ಬರ್ರಿ.
కానీ ఏం అడగద్దు, రేపు ఎల్లుండ రంగోటే వేసేమను.
ಅಲ್ಲಲ್ಲ, ಒಂದೊಂದೊಂದೊಂದು ಕೆಲಸ ಅವ್ರು ಹೇಳಿರಲ್ಲ, ಅವರೇ ಮಾಡ್ತಾರ.
ಯಾರು ನೀವು ಮ್ಯಾಲೆ ಏನ್ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ.
ಬಿಡ್ರಿ, ಈಗ ನಮ್ಗೆ ನೀರು ಒದಗಿಸ್ಕೊಡ್ಬೇಕು ಇಷ್ಟೇ ನಮ್ಗೆ.
ಹೋಗಿ ಅಧಿಕಾರಿಗಳು ಹೋಗ್ಬೇಕು.
ಎರಡೇ ಮಾತು.
ಎಲ್ಲ ಮಾತಾಡ ಎಲ್ಲ ಒಪ್ತೀವಿ, ಅವ್ರ ದೇವ್ರ ಇದ್ದಂಗ ನಮ್ ಉಳಿಸ್ತಾರ ಸಾಯ್ತಾರೆ.
ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ನೀರ್ ಹೆಂಗ್ ಬರ್ತದೆ?
ಮಾಡ್ತಾ ಏನ್ ಮಾಡ್ತೀಯ ಬಿಡಪ್ಪ.
ರಿಪೋರ್ಟ್ ಆಮೇಲೆ ಮೊದಲ ನೀರು ರಿಪೋರ್ಟ್ ಆಮೇಲೆ ತಗೊಳ್ಳೋಣ. ನಾಳೆ
ನಮ್ಮ ಕೈಯಾಗ
ನೀರ್ ಬೇಕು.
ಎಲ್ಲಾರ ಮಾತಾಡ್ಬರ್ರಿ, ಈ ಕಡೆ ಬರ್ರಿ.
ನಾಳೆಯಿಂದ ನೀರ್ ಬರ್ಬೇಕು.
ಏ, ಕನ್ನಡದಾಗ ಮಾತಾಡ್ರಿ ನೀವು.
ಹೋಗಲಪ್ಪ, ನಮ್ ತಡ ರೀತಿಗೆ ಎಷ್ಟು
ಅವ್ರಿಗೇನ್ ಅರ್ಥ ಆಗ್ತಾ?
ನಮ್ಗೆ ಏನ್ ಗೇಜ್ ಬೇಕು?
ಗೇಜ್ ಬೇಕು, ಎಷ್ಟು ಕೊಡ್ಬೇಕು ಅವ್ರ ಬಾಯಲ್ಲಿ ಹೇಳಿ. ನಾಳೆಯಿಂದ ಬೀಳ್ಲಾರ್ದಂಗ ಗೇಜ್ ಕೊಡೋ ಜವಾಬ್ದಾರಿ ಅವ್ರು ತಗೋಬೇಕು, ಅವ್ರು ತಗೋಬೇಕು.
24 ಅವರ್ಸ್ ಇರ್ಬೇಕ್ರಿ ನಮ್ಗೆ. 24 ಅವರ್ಸ್ ಇರ್ಬೇಕು. 4 ತಾಸು ಬಂದಟ್ಟು 5 ತಾಸು ಬಂತ ನಾವು ಕೇಳಂಗಿಲ್ಲ.
ಅದು ಅದು ನಿಮ್ಮ ಬಾಯಲ್ಲಿ ನಿಮ್ಮ
24 ಅವರ್ಸ್ ಬೇಕು ನಮ್ಗೆ ಗೇಟ್ನಲ್ಲಿ.
ಸರ್, ಒಂದು ನೀವು ವಿಡಿಯೋನ ಮಾಡ್ಕೋಬಹುದು ಏನೇ.
ಆಶ್ವಾಸನೆ ಬೇಕು ನಮ್ಗೆ.
ತಡ್ರಿ ಒಂದ್ ನಿಮಿಷ ತಡ್ರಿ, ವಿಡಿಯೋನ
20 ತಾಸು 1 ತಾಸು.
ನೀವು ಹೇಳಿ ಕ್ರಮ ತಗಂಟ್ರು ಏನ್ ಮಾಡ್ತಿರೋ ನಮ್ಗೆ
ಮಾಡ್ಕೋಬಹುದು. ತಡ್ರಿ ತಡ್ರಿ. ಯಾವುದೇ ರೈತ ಗದ್ದೆ ಒಣಗಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ನೀರಾವರಿ ಇಲಾಖೆನೇ ಹೊಣೆಗಾರಿಕೆ ಆಗ್ತತಿ. ಥೈಲ್ಯಾಂಡ್ ಭಾಗದ ಗದ್ದೆ ಒಣಗಿಬಿಟ್ಟವ. ಯಾವ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ನೀರಾವರಿ ಇಲಾಖೆನೇ ಮೇನ್ ಹೊಣೆ ಆಗ್ತತಿ.
ಅರ್ಧ ಅರ್ಧ ಹೊಲ ಹಚ್ಕೊಂಡಿಲ್ರಿ ನಾವು, ಇನ್ನ ಅರ್ಧ ಹೊಲ ಹಚ್ಚೇ ಇಲ್ಲ ನಾವು.
ಯಾಕಂದ್ರೆ ಅರ್ಧ ಹೊಲ ಒಣಗಿಬಿಟ್ಟವ ಅಲ್ಲಿ ಆಲ್ರೆಡಿ.
ಈಗಾಗಲೇ ಲೇಟ್ ಆಗೈತೆ ನಾವು ಬರೋದು, ಬಂದೀವಿ, ಇಲ್ಲಾಂದ್ರೆ ಬರ್ತಿದ್ದಿಲ್ಲ ನಾವು.
ಅದು ಗಮನದಲ್ಲಿ ಇಟ್ಕೊಂಡು ನೀವು ಏನ್ ಕ್ರಮ ತಗೊಂತೀರೋ ಅದು ನಿಮಗೆ ಬಿಟ್ಟಿದ್ದು.
ಈ ನಮಗೆ ಏನ್ ಗೇಜ್, ನಮ್ ಗೇಜ್ ಏನಾಯ್ತು ಅದು ಥರ್ಡ್ ರೀಚಿಗೆ ನಾಳೆಯಿಂದನೇ
ಇದು ಲಾಸ್ಟ್, ನಾವ್ ಹೇಳಂಗಿಲ್ಲ. ನಿಮ್ಗೆ ಒಂದ್ ಗೌರವ ಕೊಡ್ಬೇಕು ನಾವು ಆ ಗೌರವ ಕೊಟ್ಟು ಹೋಗ್ತೀವಿ.
ಎಷ್ಟು ಎಷ್ಟು ಎಷ್ಟು
ಮುತ್ಕಂತ ಮಾತಾಡ್ಬೇಕು.
ಅವರು 70 ಇತ್ತು ನಮ್ದು, ಈಗ 45 ಕೊಡ್ಲಿಕ್ಕೆ ಆಗ್ತದ ಅಂತ ಹೇಳ್ತಾರ. ನಮ್ದು ಆಕ್ಚುಲಿ ಇರೋ 70 ಐತಿ, 70ಗೆ 45.
ಅಲ್ಲ ಸರ್, ಈಗ ನಮ್ಮ ನಮ್ಮದು ಏನ್ ನಮ್ಮ ಗೇಜ್ ಏನ್ ಕೊಡ್ಬೇಕು ಅದನ್ನೇನ್
ನಮ್ ಗೇಜಿಗೆ
చెప్తాను సాహెబ్ರೆ.
ನೀರ್ ಬರೋದ್ ನೋಡ್ಕೊಳ್ರಿ, ರೆಕಾರ್ಡ್ ಎಲ್ಲಿ ಹೋಗಲ್ಲ ಅದು. ಇವತ್ತಿಲ್ಲ ನಾಳೆ ಕೊಟ್ಟೆ ಕೊಡ್ತಾರೆ.
ಹೌದ್ರಿ, ಒಂದ್ ತೆಗ್ಸಾಕ್ಬಿಟ್ರೆ ಏನಾಗುತ್ತಾ? ಒಂದ್ ರೆಕಾರ್ಡ್ ತೆಗ್ಸೋಗ್ಬಿಟ್ರೆ ಏನಾಗುತ್ತಾ? ಮಳೆ ಇಲ್ಲಲ್ಲ, ರೆಕಾರ್ಡ್ ತೆಗ್ಸೋದ್ರೆ ಏನಾಗುತ್ತಾ? ಒಂದ್ ಅಧಿಕಾರಿ ಒಂದು ಫೋನ್ ಹಾಕಿ ತೆಗ್ದಾಕ್ತಾರಲ್ವಾ?
ఇప్పుడు మనకి ఎంత
70 8 70 8 70 ಹೌದು.
ದೊಡ್ಡ ರೀಚ್ ರೈತರು ನಾವೆಲ್ಲ ಬಂದಿದ್ವಿ. ಯಾಕಂದರೆ ಉಗ್ರಾಟ ಮಾಡೋದು ದೊಡ್ಡ ರೀಚಿಗೆ ನೀರು ಸರಾದಷ್ಟು ಒದಗಿಸಿಲ್ಲ ಇವರು, ಗೇಜ್ ಮುಖಾಂತರ ಬರವಲ್ದು. ಅದು ಬಂದರೆ ಕೂಡ ಒಂದು ತಾಸು 2 ತಾಸು ಬರ್ತವೆ. ಇನ್ನು ಅದ್ರ ತರ್ಡ್ ರೀಚ್ನಾಗ 5 ಕೆನಾಲ್ ಇದಾವೆ ತರ್ಡ್ ರೀಚ್ ಅಂದರೆ. ಆ 5 ಕೆನಾಲ್ಗೆ ನೀರಿಲ್ಲ. ಅದಕ್ಕಾಗಿ ಇವೆಲ್ಲ ಇವ್ರಿಗೆ ಗಮನಕ್ಕೆ ತಂದರೂ ಕೂಡ ಹಚ್ಕೊನವಲ್ರು. ಅದಕ್ಕಾಗಿ ಆಫೀಸ್ಗೆ ಬಂದು
ನೀರು ಬರೋವರೆಗೆ ನಾವು ಸ್ಟ್ರೈಕ್ ಮಾಡ್ತೀವಿ.
ಎಲ್ಲಿವರೆಗೆ ನೀರು ಕೊಡ್ಬೇಕಂತ, ಎಲ್ಲಿವರೆಗೆ ಕೊಡ್ಬೇಕಂತ?
ಏಪ್ರಿಲ್ 15ರವರೆಗೆ ನೀರು ಬಿಡ್ಬೇಕ್ರಿ. ಇನ್ನೊಂದೇನು ಥರ್ಡ್ ಸೆಕ್ಷನ್ ಗೇಜ್ ತೋರಿಸ್ಬೇಕು ನಮ್ಗೆ ಅವ್ರು. ಅವಾಗಿನವರೆಗೆ ನಾವು ಹೋರಾಟ ಮಾಡ್ತೀವಿ. ಥರ್ಡ್ ಸೆಕ್ಷನ್ಗೆ ನಮ್ಮ ಗೇಜ್ ನಮಗೆ ಕೊಡ್ಬೇಕು ಅವರು. ಅಲ್ಲಿವರೆಗೆ ನಾವು ಹೋರಾಟ ಮಾಡ್ತೀವಿ.
25ನೇ ಡಿಸ್ಟ್ರಿಬ್ಯೂಟ್ರು ಲಾಸ್ಟ್ ಥೈಲ್ಯಾಂಡ್ 11ನೇ ಕಾಲುವೆ ಸಬ್ ಡಿಸ್ಟ್ರಿಬ್ಯೂಟ್ರ್ ನಮ್ದು ರೀ. 25ಕ್ಕೆ ಬಾರ್ 11 ನಮ್ಮ ಲಾಸ್ಟ್ ಥರ್ಡ್ ಸೆಕ್ಷನ್ನಾಗ ನೀರು ಬರವಲ್ರಿ. 10 ವರ್ಷದಿಂದ ಹೋರಾಟ ಮಾಡಕತ್ತೀವಿ. ಅನಧಿಕೃತ ಪಂಪ್ ಸೆಟ್ಗಳನ್ನ ಹಾಕಿದ ಸಲುವಾಗಿ ನೀರು ಬರವಲ್ಲ ರೀ. ಇವತ್ತು ಲಾಸ್ಟ್ವರೆಗೆ ನೀರು ಮುಟ್ಟಬೇಕಂತಂದು, ರಾಯಚೂರುವರೆಗೆ ನೀರು ಮುಟ್ಟಬೇಕಂತಂದು ನಮ್ಮ ಬರ ನೀರನ್ನು 40 ಥ್ರೆಡ್ ಇಳಿಸಿದ್ರು ಅವ್ರು. 40 ಥ್ರೆಡ್ ಇಳಿಸಿ ಇಲ್ಲಿ ಕಂಟ್ರೋಲ್ ಆಗವಲ್ದು. ಲಾಸ್ಟ್ ಥೈಲ್ಯಾಂಡ್ 3ನೇ ಸೆಕ್ಷನ್ಗೆ ನೀರು ಬರವಲ್ದು. ಇಲ್ಲಿವರೆಗೆ ಅಧಿಕಾರಿಗಳಿಗೆ ಏನು ಹೇಳಿದ್ರು, ಎಷ್ಟೇ ಸಲ ಮನವಿ ಪತ್ರ ಕೊಟ್ಟರು ಅವರು ಏನು ಆ್ಯಕ್ಷನ್ ತಗೊಳವಲ್ರು. ಆಮೇಲೆ ಅನಧಿಕೃತ ಮೋಟ್ರು 200ರಿಂದ 300 ಮೋಟ್ರ್ ಇದಾವ್ರಿ. ಆ ಮೋಟ್ರ್ ನೀರು ಸಪ್ಲೈ ಆಗೋ ಹೊತ್ನಾಗ ಅವರು ಇಳಿಸಿದ್ರೆ ನಮ್ಮ ಲಾಸ್ಟ್ ಥೈಲ್ಯಾಂಡ್ ನೀರು ಹೆಂಗೆ ಮುಟ್ತಾವ್ರಿ? ನಮಗೆ 130 ಥ್ರೆಡ್ ಐತ್ರಿ. ನಮ್ಮ 130 ಥ್ರೆಡ್ ಇಳಿಸಿದ್ರೆ ಮಾತ್ರ ನೀರು ಬರ್ತಾವೆ, ಇಲ್ಲಾಂದ್ರೆ ಬರಂಗಿಲ್ಲ. 100, 105 ಥ್ರೆಡ್ಗೆ ಅವರು ಅನಧಿಕೃತ ಪಂಪ್ ಸೆಟ್ಗಳು 200ರಿಂದ 300 ಮೋಟ್ರ್ ಹಾಕ್ಯಾರ. ಇವತ್ತಿನವರೆಗೆ ಆ್ಯಕ್ಷನ್ ತಗೊಂಡಿಲ್ಲ. DC permission ಕೊಟ್ರು ಇವರು ಇಲ್ಲಿವರೆಗೆ ಅವ್ರ ಮೋಟ್ರ್ ಒಂದು ಮೋಟ್ರ್ ತೆಗ್ದಿಲ್ಲ, ಒಬ್ಬರ ಮೇಲೆ ಕೇಸ್ ಹಾಕಿಲ್ಲ. ಎಲ್ಲರೂ ರೈತರು, ಎಲ್ಲರೂ ರೈತರು ಅಂತ ಆಗಲ್ರಿ. ಎಲ್ಲರೂ ರೈತರೇ. ನಮ್ಮ 130 ಥ್ರೆಡ್ ಕೊಟ್ಟಿದ್ರೆ ಮಾತ್ರ ಈ ಬೆಳೆ ನಾವು ಉಳಿತೀವಿ. ಇಲ್ಲಾಂದ್ರೆ 30 ಎಕರೆಗೆ 35,000 ರೂಪಾಯಿ ನಾವು ಖರ್ಚು ಮಾಡಿವಿ. ಮುಂದೆ ನಮಗೆ ಆತ್ಮಹತ್ಯೆ ಮಾಡ್ಕೊಳೋದು ಒಂದೇ ಉಳಿದತ್ತ, ನಮ್ಮ ಗದ್ದೆಗಳು ಬರಂಗಿಲ್ಲ. ನಮಗೆ ನೀರು ಕೊಡೋದು ಆಗಲಿಲ್ಲ ಅಂದ್ರೆ ಇವ್ರು ಪರಿಹಾರ ಕೊಡಬೇಕು ನಮ್ಗೆ. ಇವತ್ತು ನಾವು ಹೇಳ್ತೇವೆ, DCಲಿಂದ ನಮ್ಮ DC ಅವ್ರಿಗೆ ಸಹಿತ ಮನವಿ ಪತ್ರ ಕೊಟ್ಟಿವಿ. ನಮಗೆ ಪರಿಹಾರ ಕೊಟ್ಟರೆ ಸರಿ, ಇಲ್ಲಾಂದ್ರೆ ನಮ್ಗೆ 130 ಥ್ರೆಡ್ ಕೊಟ್ಟು ನಮ್ಮ ಥರ್ಡ್ ಸೆಕ್ಷನ್ ಏನು ಗೇಜ್ ಐತೆ ಆ ನೀರು ಅವ್ರು ತಲುಪಿಸ್ಬೇಕು. ಯಾರನ್ನಾಗ ಒಂದು ನಮಗೆ ಲಿಖಿತಪೂರ್ವಕವಾಗಿ ಕೊಡೋ ತಕ್ಕನ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಷ್ಟೇ ರೀ ನಮ್ಮದು.
ಈಗ ಅಕ್ರಮ ಪಂಪ್ಸೆಟ್ಗಳು, ರೈತರು ಪಂಪ್ಸೆಟ್ಗಳು ಹಾಕಿದಾರಲ್ಲ, ಅಧಿಕಾರಿಗಳು ಹೋಗ್ತಾರೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಹೋಗ್ತಾರ, ಬರ್ತಾರ.
ತಿಂಗಳು ವರ್ಷ ಮಾಮೂಲಿ ಫಿಕ್ಸ್ ಇದೆ ಅನ್ನೋದು ಒಂದು ಆರೋಪ ಕೇಳಿ ಬರ್ತದೆ. ಈಗ ಮುಂದೆ ಥೈಲ್ಯಾಂಡ್ ಬಾಗಿದ್ರೆ ನಿಮಗೆ ನೀರು ಬರಲ್ಲ, ಇಲ್ಲೇ ಹೊಡೆದು ಬಿಡ್ತಾರ ಅವ್ರು.
ಬರಂಗಿಲ್ಲ. ಹೌದ್ರಿ.
ಮತ್ತೆ ಇದ್ರ ಬಗ್ಗೆ ಏನ್ ಹೇಳ್ತೀನಿ?
ಅವರು ಇಲ್ಲಿವರೆಗೆ
ಅವ್ರಿಗೆ ಆಫೀಸರ್ಗೆ ಎಲ್ಲರಿಗೂ ಲಿಂಕ್ ಐತ್ರಿ ಸರ್.
ಇಲ್ಲ ಸರ್, ಆಫೀಸರ್ಗಳು ಮನವಿ ಪತ್ರ ಕೊಟ್ಟು DC permission ಕೊಟ್ರನ ಆಫೀಸರ್ಗಳು ಮೋಟರ್ ಕಿತ್ತಿಲ್ಲ ಅಂದ್ರೆ ಇವ್ರದ್ದು ಸಹಿತ ಅವರು ಅವ್ರ ತಲೆ ರೊಕ್ಕಕ್ಕೆ ಮಾರ್ಕೊಂಬಿಟ್ರು. ನಮ್ಮ ನೀರನ್ನ, ನಮ್ಮ ಥರ್ಡ್ ಸೆಕ್ಷನ್ ನೀರನ್ನು ಮಾರ್ಕೊಂಬಿಟ್ರು. ತಿಂಗಳ ತಿಂಗಳ ಪಗಾರ ಬೇಕು. ಅವರು ಕಾರ್ಯ ಸರಿಯಾಗಿ ನಿರ್ವಹಿಸ್ತಿಲ್ಲ ಇಲ್ಲಿವರೆಗೆ. ಅವರು ನೀರು ಮಾರ್ಕೊಂಡಿಲ್ಲ ಅಂದ್ರೆ ಪಂಪ್ ಸೆಟ್ ಕಿತ್ತಬಹುದಿತ್ತಲ್ಲ DC permission ಇದ್ದಾಗ, ಯಾಕೆ ಕಿತ್ತಿಲ್ಲ? ಇವ್ರು ರೈತರು ರೊಕ್ಕ ತಿಂದಾರ. ಇರಿಗೇಷನ್ ಡಿಪಾರ್ಟ್ಮೆಂಟು ನಮ್ಮ ನೀರನ್ನು ಅವ್ರಿಗೆ ಮಾರ್ಕೊಂಬಿಟ್ರು. ನಾವು ಲಾಸ್ಟ್ ಥೈಲ್ಯಾಂಡ್ ರೈತ 10 ವರ್ಷದಿಂದ ನಾವು ಲಾಸ್ಟ್ ಥೈಲ್ಯಾಂಡ್ಗೆ ಬೆಳೆದ್ರೆ ಬೆಳೆದವು, ಇಲ್ಲಾಂದ್ರೆ ಇಲ್ಲ. ಒಂದು ನೀರಾಗ ಎರಡು ನೀರಾಗ ವರ್ಷ ವರ್ಷ ಎಷ್ಟೇ ನಾನು ಲಾಸ್ ಆಗ್ತಾನೆ ಬಂದಿವಿ. ಈಗ ನಿರ್ವಿಲ್ಲ. ಈಗ 35,000 ಖರ್ಚು ಮಾಡೀವಿ, ಸುಗ್ಗಿಗೆ ರೇಟ್ ಇಲ್ಲ. ಈಗ ಇಲ್ಲಿಗೆ ಲಾಸ್ ಐತಿ ರೈತರ ಪರಿಸ್ಥಿತಿ. ಇವರು ಇಲ್ಲಿವರೆಗೆನ ಈಗೇನ ಅವ್ರ ಎಚ್ಚರಿಕೆ ವಹಿಸಿ ಆ ಮೋಟ್ರ್ಗಳು ಕಿತ್ತಿಸಿ ನಮ್ಗೆ 132 ಪೈಪು ನಮ್ಮದು ರೊಟೇಷನ್ ಮಾಡ್ಲಾರ್ದಂಗೆ ಮಾಡಿ ನಮ್ಮ ಥರ್ಡ್ ಸೆಕ್ಷನ್ ನಮ್ಗೆ ಏನು ಗೇಜ್ ಐತೋ ಆ ನೀರು ಕೊಟ್ಟರೆ ಮಾತ್ರ ನಮ್ಮ ಥರ್ಡ್ ಸೆಕ್ಷನ್ನಾಗ ರೈತರು ಉಳಿತಾರೋ, ಇಲ್ಲಾಂದ್ರೆ ಇಲ್ಲ. ಇವ್ರ ಹೆಸರು ಹೇಳಿ ಆತ್ಮಹತ್ಯೆ ಮಾಡ್ಕೊಳೋದು ಒಂದೇ ರೀತಿ. ಇವ್ರು ನಮ್ಮ ನೀರು ಮಾರ್ಕೊಂಡ ಸಲುವಾಗಿ ಇವತ್ತು ನಮ್ಮ ರೈತರಿಗೆ ಈ ಕಷ್ಟ ಬಂದತ್ತ. ತಿಂಗಳ ತಿಂಗಳ ಪಗಾರ ಬೇಕು. ಇವ್ರ ಕಾರ್ಯ.
ವೆಂಕಟೇಶ್ ಅಂತ 11 ಕಾಲೇದಾರು. ಗಂಗಾ ಇಲ್ಲಿ 25 ಡಿಸ್ಟ್ರಿಬ್ಯೂಟರ್ ಹತ್ರ ಸ್ಟಾರ್ಟಿಂಗ್ನಲ್ಲಿ ಟೌನ್ ಕೆ ಗಂಗಾವತಿ KB ಅವರು ಊರ್ ಲೈನ್ ಐತಲ್ಲ 24 ಲೈನು, ಅದಕ್ಕಾಗಿ ಕರೆಂಟ್ ಆಗಿ ರೊಕ್ಕ ತಗೊಂಡು ಕರೆಂಟ್ ಸಪ್ಲೈಮೆಂಟ್ ಕೊಟ್ಟಾರೆ. ಪಬ್ಲಿಕ್ ಅಲ್ಲಿ ಕಂಬಗಳು ಹಾಕಿ ಕರೆಂಟ್ ಸಪ್ಲೈಮೆಂಟ್ ಮಾಡಿ 10 TCಗೆ 24 ಅವರ್ಸ್ ಲೈನ್ ಹಾಕಿ 24 ತಾಸು ಕರೆಂಟ್ ರನ್ನಿಂಗ್ ಇದೆ. 24 ತಾಸು ರನ್ನಿಂಗ್ ಇದೆ. ಇವೆಲ್ಲ ಅದಾವಲ್ವಾ, 24 ತಾಸು ರನ್ನಿಂಗ್ ಆಗಿದೆ ಮೋಟ್ರ್. ನೀರು ಬಾ ಅಂದ್ರೆ ಎಲ್ಲಿ ಬರ್ತಿದ್ದಾವೆ?
ಯಾವ ಊರದವು ಹೇಳು?
ಯಾವ ಊರು? ಇಲ್ಲಿ ಜೈಲರ್ ಕಲ್ಗುಡ ಹತ್ರ ಸ್ಟಾರ್ಟಿಂಗ್ನಲ್ಲಿ ಎಂಟ್ರೆನ್ಸ್ನಲ್ಲಿ ಇದು ಮಾಡಕಚ್ಚಾವ. ಪೋಸ್ಟ್ 24 ತಾಸು ಕರೆಂಟ್ ಆಗಿ ಇದಾಗಿದ್ದಾರೆ. ಇವರು ಎಲ್ಲ ಇದು ಮಾಡಿ ಕೇಸಿ ಮಾಡಿದ್ರೂ ಅವ್ರು ಯಾರು ಕೂಡ KBR ದುಡ್ಡು ತಗೊಳ್ಳಾರ. KBR ಅಂದ್ರೆ ಕಲೆಕ್ಷನ್ ಕೊಡಂಗಿಲ್ಲ ಅವ್ರು. KBR ಅದಕ್ಕೆ ಕಲೆಕ್ಷನ್ ಕೊಟ್ಟಿದ್ದಾರೆ. ಮತ್ತೆ ಪಬ್ಲಿಕ್ ಆಗಿ ಏನು ಕಳಲೆಲ್ಲ ಒಂದು ಕೇಬಲ್ ಹಾಕ್ಯಂದು ಒಂದು ಮೋಟ್ರಿಗೆ ಏನಾನ ಹಾಕ್ಯಂದು ಎಳ್ಕೊಂಡಿದ್ದು ಊರ ಟಿಸಿಲೇದು ಎಳ್ಕೊಂಡಿದ್ದಲ್ಲ. ಪಬ್ಲಿಕ್ ಆಗಿ ಮೋಟರ್ ಲೈನ್ಗಾಗಿ 2 ತಾಸು ಕರೆಂಟ್ ಇರೋ ಲೈನ್ಗಾಗಿ 24 ಅವರ್ಸ್ ಲೈನ್ ಡೈರೆಕ್ಟರ್ ಕೊಟ್ಕೊಂಡಿದ್ದಾರೆ ಅವರು. ಅದು ಮಾತು AW ಸಾಹೇಬ್ರವ್ರು ಕೇಳಿವಿ, ಎಲ್ಲರಿಗೆ ಇವರು ಕಿರಣ್ ಅಂತ ಅವ್ರು ಸೂಪರ್ವೈಸರ್ ಅವ್ರಿಗೆ ಹೇಳಿದೀವಿ. ಅವ್ರು ಕೂಡ ಒಪ್ಕೊಂಡಾರ, ಹಾಕ್ಯಂದಾರ, ತೆಗಿಸ್ತೀನಿ ನಾನು ಇದು ಮಾಡ್ತೀನಿ ಅಂತ ಅಂದಾರ. ಅವ್ರು ನೋಡಿ 24 ಅವರ್ಸ್ ಲೈನ್ ಕೂಡ ತೆಗಿಸೋದಾಗ್ಲಿಕ್ಕೆ ಎದಕ್ಕೆ ಅವರು ನಮ್ಮ ಥ್ರೆಡ್ಡಿಂದ ಹೋಗ್ಲಿ, ಇಲ್ಲಿ 24 ಅವರ್ಸ್ ತಗೊಂಡು ಎಲ್ಲ ತಗೊಂಡು ಥೈಲ್ಯಾಂಡ್ ಎಲ್ಲ ಗದ್ದೆ ಒಣಸ್ಕೊಂಡ್ರೆ ನಾವು 24 ತಾಸು ದಿನ ಬಂದು ರಾತ್ರಿ ಎಲ್ಲ ಬಂದು ಜೀರಾಗ್ ತನ ಬಂದು ಪೈಪ್ ಇಳಿಸ್ಕೊಂಡು ಕಳ್ಳಲ್ಲಿ ನೀರು ಕಟ್ಟಿಗೆ ಎಷ್ಟು ದಿನ ಕಟ್ಕೋಬೇಕು ನಾವು? ಗದ್ದೆ ಒಣಸಿ ಸಂಕಟಕ್ಕೆಲ್ಲ ಬರೋದು ದಿನ 200 ರೂಪಾಯಿ 1000 ರೂಪಾಯಿ ಖರ್ಚು ಮಾಡ್ಕೊಂಡು ಬಂದು 5-6 ಮಂದಿ 10 ಮಂದಿ ಬಂದು ಕಟ್ಕೊಂಡು ಹೋಗಿ ಹಚ್ಚಿದ್ವಿ ನೀರು ನಾವು.
KBR ಕೂಡ ಮಾರ್ಕೆಟ್ಲಿಕ್ಕೆ ಲೂಟಿ ಮಾಡೋದಲ್ಲ ಇದು. ಮತ್ತೆ 24 ಲೈನ್ ಕರೆಂಟ್ ಕೊಟ್ಟರೆ ಊರ್ ಲೈನ್ ಯಾರು ಕನೆಕ್ಷನ್ ಕೊಡ್ತಾರೆ, ಒಪ್ಕೊಂತಾರ? ಒಂದು ಬೋರ್ ಊರು ಬಲ ಕುಡಿಯೋ ನೀರಿಗೆ ಅದಾವ ಅಂತಂದ್ರೆ ಒಪ್ಪಣಂಗಿಲ್ಲ ಇವರು. ಈ ತರ ಯಾವ್ದಕ್ಕೆ ಒಪ್ಕೊಂತಾರ?
130 ಇರೋದು 90 ಮಾಡ್ತಾರ್ರಿ.
130 ರೇಟ್, 90, 90, 85, 90 ರೇಟ್ ಹಿಂಗೈತೆ ಅಷ್ಟೇ ನಮ್ದು.
ಮೋಟ್ರ್ಗಳು ಕಿತ್ತು
ಇವತ್ತು ನಾವಿಲ್ಲಿ ಇದು ಉಗ್ರ ಮಾಡಕಚ್ಚಿವ ಅಂತಂದು ನೀರು ಇವತ್ತು ಶನಿವಾರ ರೊಟೇಷನ್ ಇಲ್ಲ, ಆದ್ರೆ ನಮ್ಮ ನೀರು ತಲುಪಕಚ್ಚ ನಮ್ಮ ಮನೆ ಹೊಲ ಹತ್ರ. ನಮ್ದು ಒಂದೈದು ನೀರು ಹೋಗಚ್ಚ ಹೊಲಕ್ಕೆ ಇವತ್ತು. ನಿನ್ನೆ ಮೊನ್ನೆ ಇತ್ತು. ಇವತ್ತು ಮುಂಜಾನೆ ಬಂದು AW ಸಾಹೇಬ್ರು ಕೂಡ ಏನಂದಾರ ಅಂದ್ರೆ ಶುಕ್ರವಾರ ದಿನ, ಶನಿವಾರ ದಿನ, ಆಯ್ತವಾರ ಮಧ್ಯಾಹ್ನ ತನಕ ಒಂದನೇ ನೀರು ಬರಂಗಿಲ್ಲ, ನಿಮ್ಗೆ ಕಳ್ಸಂಗಿಲ್ಲ ಅಂತಂದಾರಲ್ಲ. ಇವತ್ತು ರೊಟೇಷನ್ ಇಲ್ಲ. ನಾವಿಲ್ಲಿ ಹೋರಾಟ ಮಾಡೋದಕ್ಕೆ ಸಾಗಿ ನಮ್ಗೆ ಥರ್ಡ್ ಸೆಕ್ಷನ್ ಎಲ್ಲ ಗೇಜ್ ಎಷ್ಟೈತೆ ನೋಡ್ರಿ.
ಅಲ್ಲ, ಇಷ್ಟೆಲ್ಲ ಇಷ್ಟೆಲ್ಲ ಅನಧಿಕೃತ ಈ ಥರ ಅಕ್ರಮಗಳು ನಡೀತಿದ್ರು, ನೀವು ರೈತರು ಯಾಕೆ ಇಲ್ಲಿವರೆಗೆ ಸೈಲೆಂಟ್ ಆಗಿ?
ಗೇಜ್ ಕಳ್ಸ್ಯಾರ್ರಿ, ಇಷ್ಟು ನೀರಿಲ್ಲ. ನಾವೇನ್ ಸೈಲೆಂಟ್?
ಆಮೇಲೆ ಆಫೀಸರ್ಗಳಿಗೆ ಯಾಕೆ ಹೇಳಿಲ್ಲ?
ಪ್ರತಿ ಒಂದು ಕೂಡ DC ಲಿದ್ದ ಹಿಡಿದು ಎಲ್ಲ ಅಧಿಕಾರಿಗಳಿಗೆ 5/20ರಿಂದ ಕೂಡ 2012 ಕೂಡ ಹೋರಾಟ ಮಾಡ್ತಾನೆ ಇದೀವಿ. ಅವು ಕಂಪ್ಲೇಂಟ್ಗಳು ಆಗ್ಯಾವ ನಮ್ಮ ಹಿರಿಯರ ಮೇಲೆ ಎಲ್ಲ ಆಗಿದಾವೆ. ಆದ್ರೂ ಯಾರಿಗೆ ಕೇರ್ಲೆಸ್ ಆಗಿದ್ದಾರೆ ಇದೆಲ್ಲ ಕೂಡ.
ನೀರಾವರಿ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ನೀರಾವರಿ ಇಲಾಖೆ ತೆಗಿಸ್ತೀವಿ ತೆಗಿಸ್ತೀವಿ ಅಂತಾರ. ಅಲ್ಲಿ ಬಂದಾಗ ಏನೋ ಮೋಟರ್ ತೆಗಿಸ್ಬಿಡ್ತೀವಿ. ಮೊನ್ನೆ AW ಸಾವಿರ ಬಂದು ಅದೇ ನಮ್ಮ ಆನಂದರ ಹತ್ರ ಬಂದು ಏನು ಮಾತು ಕೊಟ್ರು ಅಂದ್ರೆ, ಇಲ್ಲಪ್ಪ ಮೋಟರ್ ತೆಗ್ಸೋದು ನನ್ನಿಂದ ಆಗುವಲ್ತು, ಲಾಸ್ಟ್ ಆಲ್ಮೋಸ್ಟ್ KBR ಕೂಡ ಮಾತಾಡಿ ನಾನು ಕರೆಂಟ್ ತೆಗ್ಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಅದಕ್ಕೆ ಹೇಳಿದ್ರೆ ಇವತ್ತೇನಿಲ್ಲಪ್ಪ ನಿಮ್ಗೆ 25 ಡಿಸ್ಟ್ರಿಬ್ಯೂಟ್ ತೊಂದರೆ, ನೀರಿನ ತೊಂದರೆನೇ ಇಲ್ಲ ಅಂತ ಮಾತಾಡ್ತಿದ್ದಾರೆ ಇಲ್ಲಿ ಬಂದ ಅಧಿಕಾರಿಗಳು. AW ಸಾಹೇಬ್ರು ಮಾತಾಡೋ ಅಧಿಕಾರಿನಾ ಅದು? ಶುಕ್ರವಾರ ಶನಿವಾರ ನೀರು ಬರಂಗಿಲ್ಲ ಅಂದ್ರೆ ಯಾವ ಥರ ಬರಂಗಿಲ್ಲ ನೀರು? ಒಂದು ಗ್ಯಾಂಗ್ ಮ್ಯಾನ್ ಬಂದು ಕೆಲಸ ಮಾಡವಲ್ರು. ಒಂದು ಗ್ಯಾಂಗ್ ಮ್ಯಾನ್ ಕೇಳಿದ್ರೆ ನಮ್ಮ ಗ್ಯಾಂಗ್ ಮ್ಯಾನ್ ಯಾಕೆ ನಮ್ಮ ಸಂಬಳ ಕೊಡವಲ್ರಿ, ನಾವು ಎದಕ್ಕೆ ಮಾಡ್ಬೇಕು ಅಂತ ಅವ್ರು ಮಾತಾಡ್ತಿದ್ದಾರೆ.
ಅಲ್ಲ, ನೀವು ಸಂಬಂಧಿಸಿದ ಜಿಲ್ಲಾಧಿಕಾರಿಗಳು ಒಂದು ಮಾಹಿತಿ ಕೊಡ್ಬೋದಾಯ್ತಲ್ಲ.
ಜಿಲ್ಲಾಧಿಕಾರಿ ಕೊಟ್ಟಾರ, ಎಲ್ಲ A to Z ಎಲ್ಲರಿಗೂ ಕೊಟ್ಟು ಬಂದಾರೆ.
ಅಲ್ಲ, ಇವತ್ತು ಆಫೀಸ್ ಬೀಗ ಹಾಕಿ ಮುತ್ತಿಗೆ ಹೋರಾಟ ಅಂತ ಇತ್ತು, ಮತ್ತೆ ಬೀಗ ಹಾಕಿ
ಮಾಡ್ತೀವ್ರಿ. ಇನ್ನ 4 ಗಂಟೆ
ಇವಾಗ ಅವ್ರು 4 ಗಂಟೆ ತನಕ ಟೈಮ್ ಕೇಳ್ಯಾರ ಅವ್ರು.
4 ಗಂಟೆ ನೋಡ್ತೀವಿ. 4 ಗಂಟೆಗೆ ಅವ್ರು ಯಾರು ಬಂದಿಲ್ಲ ಅಂದ್ರೆ ಆಫೀಸ್ ಬೀಗ ಹಾಕಿ ಇದು ಮಾಡ್ತೀವಿ.
ಸ್ನೇಹಿತರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದರೆ ಹೋದ ವರ್ಷ ಟೈಲ್ಯಾಂಡ್ ಭಾಗದ ರೈತರು ಕೊಣವೆ ನೊಣ ಅಟ್ಯಾಕ್ ಆಗಿ ಎಕರೆಗೆ 10ರಿಂದ 12 ಚೀಲ ಬೆಳೆಸ್ಯಾರ. ಇವರು ನೀರಾವರಿ ಇಲಾಖೆಯವರು ಬೇಜವಾಬ್ದಾರಿತನದಿಂದ ಇವರು AC ರೂಮಲ್ಲಿ ಕುಂತ್ಕೊಂಡು ಇವರಿಗೆ ಸ್ಯಾಲ್ರಿ ಬಂದ್ಬಿಡ್ಬೇಕು. AW ಅವ್ರಿಗೆ ಫೋನ್ ಹಚ್ಚಿದ್ರೆ ಯಾವಾಗ ನಾನು ನೋಡಲಿ ಮೀಟಿಂಗಲ್ಲಿ ಇದೀವಿ ನಾವು. ಇವ್ರು ರೈತರ ಸಲುವಾಗಿ ಮೀಟಿಂಗ್ ಮಾಡ್ತಾ ಇದ್ದಾರಾ, ರೈತರನ್ನ ಕೊಲ್ಲಕ್ಕೆ ಮೀಟಿಂಗ್ ಮಾಡ್ತಾ ಇದ್ದಾರಾ, ನನಗೆ ಅರ್ಥ ಆಗ್ತಾ ಇಲ್ಲ. ಇವರು ನಾವು ದೂರವಾಣಿ ಮುಖಾಂತರ ಸರ್ ಟೈಲ್ಯಾಂಡಿಗೆ ನೀರು ಮುಟ್ತಾ ಇಲ್ಲ ಸರ್, ಸ್ವಲ್ಪ ನೋಡಿ ಸರ್, ಒಣಗೋಗ್ತಾವೆ ಬೆಳೆ ಅಂತೇಳಿ ಕೇಳ್ತಾ ಇದ್ರೆ ಯಾವಾಗನ ನೋಡಿ ನಾವು ಮೀಟಿಂಗಲ್ಲಿದ್ದೀವಿ. ಇವ್ರು ಎಂಥ ಮೀಟಿಂಗ್, ರೈತರ ಸಲುವಾಗಿ ಮೀಟಿಂಗ್ ಮಾಡ್ತಾರಾ, ರೈತರನ್ನ ಕೊಲ್ಲಕ್ಕೆ ಮೀಟಿಂಗ್ ಮಾಡ್ತಾರ, ನನಗೆ ಅರ್ಥ ಆಗ್ತಾ ಇಲ್ಲ. ಕೆಳಭಾಗದ ರೈತರದ್ದು ಹೋದ ಬೆಳೆ 15 ಚೀಲದಂಗ 10 ಚೀಲದಂಗ ಬೆಳೆದು ಎಲ್ಲ ಹಾಳಾಗಿ ಹೋಗಿದ್ದಾರೆ ಟೈಲ್ಯಾಂಡ್ ಭಾಗದ. ಎದಕ್ಕೆ ಹಾಳಾಗಿ ಹೋಗಿದ್ದಾರೆ ಅಂದರೆ ಸಮರ್ಪಕವಾಗಿ ಕೆನಾಲು ಬುಟ್ಟಗಟ್ಟಲೆ ಒಂದು 8 ದಿನದಲ್ಲೇನ ಟೈಲ್ಯಾಂಡಿಗೆ ಥರ್ಡ್ ಸೆಕ್ಷನ್ ಗೇಜ್ ಏನಿದೆ 25ನೇ ಡಿಸ್ಟ್ರಿಬ್ಯೂಟರು, ಆ ಡಿಸ್ಟ್ರಿಬ್ಯೂಟರ್ಗೆ ಇವರು ಗೇಜ್ ಮುಡಿಸ್ತಾ ಇಲ್ಲ. ಇವರು ಗೇಜ್ ಎದಕ್ಕೆ ಮುಡಿಸ್ತಾ ಇಲ್ಲ ಅಂದರೆ ಇವರು ನಾವು ಸಣ್ಣರಿದ್ದಾಗ AW ಅವರು ಅವರೆಲ್ಲ ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸ್ತಿದ್ರು ಅವರು. ಈಗೇನು ಬಂದಿದಾರಲ್ಲ ಇವ್ರು ಪೋಸ್ಟಿಂಗ್ ಬೇಕು, ಇಂಥಲ್ಲೇ ಪೋಸ್ಟಿಂಗ್ ಬೇಕು, ಮತ್ತೆ ಇವ್ರಿಗೆ ಇಂಥಲ್ಲೇ ಡ್ಯೂಟಿ ಮಾಡ್ಬೇಕು ನಾವು. ಇವ್ರಿಗೇನು ಬೇಕು ಪರ್ಸೆಂಟೇಜ್ಗಳು ಇವು ಬೇಕು. ನೀರು ಬರೋ ಹೊತ್ನಾಗ ಕೆನಾಲ್ ನೀರು ಬರೋ ಹೊತ್ನಾಗ ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಈಗ ಟೈಲ್ಯಾಂಡ್ ಭಾಗದಾಗ ಸಾವಿರಾರು ಎಕರೆ ಭೂಮಿ ಒಣಗ್ತೈತಿ. ಈಗ ಇವರು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಕೇಳೋದೇಂದ್ರೆ ಕಳಕಳಿಯಿಂದ ರೈತರ ಜೀವ ಹೋಗೋದೊಂದೇ, ಬೆಳೆ ಒಣಗೋದೊಂದೇ. ರೈತ ಜೀವ ಇದ್ದರೆ ಬೆಳೆ ಒಣಗ್ಲಿಕ್ಕೆ ರೈತ ಜೀವಂತವಾಗಿರ್ತಾನೆ. ಭಾಳ ನಾಶ ಆಗತ್ತೆ, ಈಗ ಅನಾಹುತ ಆಗ್ತೈತೆ. ಇವರು ಈ ತಿಂಗಳ ಏಪ್ರಿಲ್ 25ರ ತನಕ ಟೈಲ್ಯಾಂಡ್ ಭಾಗಕ್ಕೆ ನೀರು ಕೊಡಲೇಬೇಕು. ಇವರು ಡ್ಯಾಮ್ನಲ್ಲಿ ನೀರು ನೋಡಿದರೆ ದಿನ 1 TMC ಖಾಲಿ ಮಾಡ್ತಾರೆ. ಅದು ಯಾವ ಥರ TMC? 120 ವರ್ಷದಿಂದ ಒಂದು ದಿನ 3 ಕೆನಾಲಿಗೆ ನೀರು ಬಿಟ್ಟರೆ ದಿನ 1 TMC ಖಾಲಿ ಆಗಲ್ಲ. ಇವರು ಫ್ಯಾಕ್ಟ್ರಿಗೆ ನೀರು ಮಾರ್ಕೊಳೋದು ನೀರಾವರಿ ಇಲಾಖೆಯವರು ದಿನ 1 TMC ಹೆಂಗೆ ಖಾಲಿ ಆಗ್ತೈತೆ ನಮ್ಗೆ ಅರ್ಥ ಆಗ್ತಿಲ್ಲ. ನಮ್ಕಿನ ಹೆಚ್ಚು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಬರ್ತೈತೆ. ನೀರಾವರಿ ಇಲಾಖೆ ಅಧಿಕಾರಿಗಳು ಭಾಳ ಗಾಢ ನಿದ್ರೆಯಲ್ಲಿದ್ದಾರೆ. ಅವರು ಗಾಢ ನಿದ್ರೆಯಲ್ಲಿ ಮಲ್ಕೊಂಬಿಟ್ರ. ನೀವು ಸ್ವಲ್ಪ ಚಳಿ ಬಿಡಿಸ್ಬೇಕಂತೇಳಿ ನಾವು ಕಳಕಳಿಯಿಂದ ನಮ್ಮ ಬರಗೂರು ಶೀಲ್ಡ್ ಎಲ್ಲ ಮುಚ್ಚಿಬಿಟ್ಟೈತೆ. ಬಿಲ್ ಮಾಡ್ಕೊಂತಾರೆ ಇವರು, ಕೋಟಿಗಟ್ಟಲೆ ಬಿಲ್ಲು. 25ನೇ DC border shield ಮುಚ್ಚಿ ಹೋಗಿದೆ. ಅವರು ಸಿಮೆಂಟ್ ಕ್ಯಾನಲ್ ಆಗಿದೆ ಅಲ್ಲ, ಕ್ಯಾನಲ್ ಆದಾಗಲೇ ಅದಕ್ಕೆ ಶೀಲ್ಡೇ ತೆಗೆದಿಲ್ಲ ಅವರು. ಸರಿಗೆ ಬಿಲ್ ಮಾಡ್ಕೊಂಡಾರ, ಸಾವಿರಾರು ಕೋಟಿ ಬಿಲ್ ಮಾಡ್ಕೊಂತಾರೆ.
40 TMC ಇದ್ದಂಗ ನೀರು ಬಿಟ್ಟರು.
40 TMC ನೀರಿದ್ದಾಗೆ ಬೆಳಿಗ್ಗೆ ಸಮರ್ಪಕವಾಗಿ ನೀರು ಬಂದವ. ಈ ಸಲ ಸಂಪೂರ್ಣ ಅದು ಮಳೆ ದೇವರು ಕರುಣೆಯಿಂದ ಎಲ್ಲ ಡ್ಯಾಮ್ ತುಂಬ್ಯಾವ ಸಮೃದ್ಧಿಯಾಗಿ. ಎರಡನೇ ಬೆಳೆಗೆ ಸಂಪೂರ್ಣವಾಗಿ ನೀರು ಕೊಡೋಕೆ ಆಗ್ತೈತಿ, ಇವ್ರು ಕೊಡೋಕೆ ಆಗ್ತಾ ಇಲ್ಲ. ನಾನು 3ನೇ ಕ್ಲಾಸು ಫೇಲ್ ಆದ ಮುಟ್ಟಾಳ, ನಾನು ದಡ್ಡ ಒಬ್ಬ ರೈತನ ಮಗ. ಈಗ ಅಂತಾನಿಗೆ ಗೊತ್ತಾಗ್ತಿದೆ, ಈಗೆಲ್ಲ ಟೆಕ್ನಾಲಜಿ ಬೆಳೆದಿದೆ. ಇವರು ಡ್ಯೂಟಿ ಮಾಡೋದು ಹೆಂಗಂದ್ರೆ, ಈಗ ಒಂದು ಗೇಜ್ ಬಿಡ್ಬೇಕು ಒಂದು ಮೋರಿಗೆ ಇಷ್ಟ ಅಂತೇಳಿ ಮ್ಯಾಪ್ ಪ್ರಕಾರ. ಆ ಮ್ಯಾಪ್ ಪ್ರಕಾರ ನೀರು ಬಿಡ್ಬೇಕಂದ್ರೆ ಈಗ CC camera ಅಳವಡಿಸಿ ಅದ್ರ ಸುತ್ತ ಯಾವುದೇ ಒಬ್ಬ ರೈತ ಕೆಳ ಮ್ಯಾಗ ಭಾಗ ಮೇಲೆ ಭಾಗದ ರೈತ ಆತನ ಗೇಜ್ ಎಷ್ಟೈತೆ ಅಷ್ಟು ಬಿಟ್ಟು ಅದಕ್ಕೊಂದು ಇದು ಮಾಡಿ ಮಾಡಿ ಜೈಲಿಗೆ ಹೆಂಗೆ ಕಟ್ತಾರೆ ಅದ್ರಂಗ ಒಂದು ರೈತ ಯಾರು ಹೋಗ್ಬಾರ್ದು ಅಲ್ಲಿಗೆ.
ಬಾರ್ಡರ್ ಫಿಕ್ಸ್
ನೀರಾವರಿ ಇಲಾಖೆ ಅಧಿಕಾರಿ ಯಾರು ಕೊಟ್ರಿ ಅವ್ರಿಗೆ ಸ್ಯಾಲ್ರಿ ಅದಕ್ಕೆ ಕೊಡಕತ್ತಾರ ಸಂಬಳ ಅದು ಕೊಡ್ತಾ ಇದಾರಲ್ಲ. ಆ ನೀರನ್ನ ಏನು ಮಾಡ್ಬೇಕಂದ್ರೆ ಅವ್ರ ಗೇಜ್ ಎಷ್ಟೈತೆ ಅವ್ರಿಗೆ ಅನ್ಯಾಯ ಆಗ್ಬಾರ್ದು, ಟೈಲ್ಯಾಂಡ್ ಭಾಗದ ರೈತರಿಗೆ ಅನ್ಯಾಯ ಆಗ್ಬಾರ್ದು. ಅವ್ರ ಗೇಜ್ ಎಷ್ಟೈತೆ ಅಷ್ಟು ಬಿಟ್ಟು ಒಂದು CC camera ಅಳವಡಿಸ್ಬೇಕು. ಟೆಕ್ನಾಲಜಿ ಬೆಳೆದೈತೆ, ನಮ್ಮಂಥ ದಡ್ರಿಗೆ ಗೊತ್ತಾಗೈತೆ. 3ನೇ ಕ್ಲಾಸ್ ಫೇಲ್ ಆದವ್ರಿಗೆ. ಇವರು ಇಂಜಿನಿಯರಿಂಗ್ ಓದಿ ಬಂದಾರ, ಇಂಜಿನಿಯರಿಂಗ್ ಓದಿ ಬಂದು ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದು ಮೇಲಿದ್ದ ಅಪ್ ಟು ಜೀರೋಲಿದ್ದ ಹಿಡಿದು 25 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ, 26-27 ಕಿಲೋಮೀಟ್ರ್ ಕುಂಟೋಜಿ ಅಂದರೆ, ಮುಷ್ಟೂರು ಕುಂಟೋಜಿ ಅಂದರೆ ಅಲ್ಲಿಗೆ ನೀರು ಮುಡಿಸ್ಬೇಕು ಇವರು. ಅದಕ್ಕೆ ಪ್ರತಿ ಕೆನಲ್ ಮೋರಿಗಳಿಗೆ ಅವ್ರ ಗೇಜ್ ಅವ್ರಿಗೆ ಬಿಟ್ಟು ಲಾಕ್ ಮಾಡಿ ಅದಕ್ಕೆ CC camera ಅಳವಡಿಸಿ ಟೆಕ್ನಾಲಜಿ ಬೆಳೆದೈತೆ. ಗ್ಯಾಂಗ್ ಮೇನ್ರು ಸುಮ್ಮನೆ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ಬೇಕು ಅವನು. ಅಷ್ಟು ಜನಸಂಖ್ಯೆ ಕೂಡ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ಟೆಕ್ನಾಲಜಿ ಬೆಳೆದೈತಿ, ಕೋಟಿ ನೂರಾರು ಕೋಟಿ ಖರ್ಚು ಮಾಡ್ತಾ ಇದಾರ, ಇಷ್ಟು ಮಾಡೋಕ್ಕಾಗ್ತಾ ಇಲ್ಲ ಇವರಿಗೆ ಸರ್ಕಾರಕ್ಕೆ.